ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ಕಂದ ಷಷ್ಠಿ. ಪ್ರತಿ ತಿಂಗಳು ಬರುವ ಷಷ್ಠಿಯ ದಿನದಂದು ಉಪವಾಸವನ್ನು ಆಚರಿಸಬೇಕು. ಈ ಕಾರಣದಿಂದಾಗಿ ಮಗುವಿನ ಅಳು ನಗು ಶೀಘ್ರದಲ್ಲೇ ಮನೆಯಲ್ಲಿ ಪ್ರತಿಧ್ವನಿಸುತ್ತದೆ. ಸ್ಕಂದ ಷಷ್ಠಿಯ ದಿನ ಕಾರ್ತಿಕೇಯನನ್ನು ಹೇಗೆ ಪೂಜಿಸಬೇಕು ಅಂತ ಸ್ಕಂದ ಷಷ್ಠಿ ಈ ಆಷಾಢ ಮಾಸದಲ್ಲಿ ಯಾವಾಗ ಬಂದಿದೆ ಅಂತ ನೋಡೋಣ ಬನ್ನಿ. ಸ್ಕಂದ ಷಷ್ಠಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಷಾಢ ಮಾಸದಲ್ಲಿ ಯಾವಾಗ ಬಂದಿದೆ ಅಂದ್ರೆ, ಹಿಂದೂ ಧರ್ಮದಲ್ಲಿ ಆಷಾಢ ಮಾಸದಲ್ಲಿ ಬರುವ ಸ್ಕಂದ ಷಷ್ಠಿಗೆ ವಿಶೇಷ ಮಹತ್ವವಿದೆ. ಪ್ರತಿ ತಿಂಗಳು ಶುಕ್ಲ ಪಕ್ಷದ ಷಷ್ಠಿ ತಿಥಿಯಂದು ಭಗವಾನ್ ಶಿವ ಮತ್ತು ತಾಯಿ ಪಾರ್ವತಿಯ ಆರನೇ ಮಗ ಕಾರ್ತಿಕೇಯನನ್ನು ಪೂಜಿಸಲಾಗುತ್ತದೆ. ದೇಶದ ಹಲವು ರಾಜ್ಯಗಳಲ್ಲಿ ಕಾರ್ತಿಕೇಯ ದೇವರನ್ನು ಸ್ಕಂದ ಎಂದು ಕರೆಯಲಾಗುತ್ತದೆ. ಈ ಕಾರಣಕ್ಕಾಗಿ ಈ ದಿನಾಂಕವನ್ನು ಸ್ಕಂದ ಷಷ್ಠಿ ಎಂದು ಕರೆಯುತ್ತಾರೆ. ಸ್ಕಂದ ಷಷ್ಠಿಯ ದಿನದಂದು ಕಾರ್ತಿಕೇಯನನ್ನು ಪೂಜಿಸುವ ಜೊತೆಗೆ ಉಪವಾಸವನ್ನು ಸಹ ಆಚರಿಸಲಾಗುತ್ತದೆ. ಅದ್ಯಾಕಂದ್ರೆ ಸ್ಕಂದ ಷಷ್ಠಿಯ ಉಪವಾಸದ ಸಮಯದಲ್ಲಿ ಕೆಲವು ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇಲ್ಲ ಇಲ್ಲದಿದ್ದರೆ ಕಾರ್ತಿಕೇಯನ ಕೋಪಕ್ಕೆ ಗುರಿಯಾಗಬೇಕಾಗಬಹುದು. ಸ್ಕಂದ ಷಷ್ಠಿ ದಿನಾಂಕ ಪಂಚಾಂಗದ ಪ್ರಕಾರ ಆಷಾಢ ಮಾಸದ ಸ್ಕಂದ ಷಷ್ಠಿ ತಿಥಿ ಜುಲೈ ಹನ್ನೊಂದರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಪ್ರಾರಂಭವಾಗಿ ಮರುದಿನ ಜುಲೈ ಹನ್ನೆರಡರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತೆರಡಕ್ಕೆ ಕೊನೆಗೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಉದಯತಿಥಿಯ ಆಧಾರದ ಮೇಲೆ ಸ್ಕಂದ ಷಷ್ಠಿಯ ಉಪವಾಸವನ್ನು ಹನ್ನೊಂದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾತ್ರ ಆಚರಿಸಲಾಗುತ್ತದೆ. ಇನ್ನು ಸ್ಕಂದ ಷಷ್ಠಿ ಪೂಜಾ ವಿಧಿವಿಧಾನ ಅಂದ್ರೆ, ಸ್ಕಂದ ಷಷ್ಠಿಯ ದಿನ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಸೂರ್ಯ ದೇವರನ್ನು ಪೂಜಿಸಿ ಅರ್ಘ್ಯವನ್ನು ಅರ್ಪಿಸಬೇಕು. ಇಡೀ ಮನೆಯಲ್ಲಿ ಗಂಗಾಜಲವನ್ನು ಸಿಂಪಡಿಸುವ ಮೂಲಕ ಎಲ್ಲ ಸ್ಥಳಗಳನ್ನು ಶುದ್ಧೀಕರಿಸಿ, ಅದರಲ್ಲೂ ಮನೆಯ ದೇವಸ್ಥಾನವನ್ನು ಗಂಗಾಜಲದಿಂದ ಸ್ವಚ್ಛಗೊಳಿಸಬೇಕು. ಗಣೇಶ ಮತ್ತು ಒಂಬತ್ತು ವಿಗ್ರಹಗಳನ್ನು ಪೂಜಿಸಿ, ದೇವಾನುದೇವತೆಗಳನ್ನು ಆವಾಹಿಸಿ, ಒಂದು ಮನೆಯನ್ನು ಇರಿಸಿ ಮತ್ತು ಅದರ ಮೇಲೆ ಶುದ್ಧವಾದ ಕೆಂಪು ಬಟ್ಟೆಯನ್ನು ಹರಡಿ, ಅದರ ಮೇಲೆ ಭಗವಾನ್ ಕಾರ್ತಿಕೇಯನ ಫೋಟೋ ಅಥವಾ ಪ್ರತಿಮೆಯನ್ನು ಸ್ಥಾಪಿಸಿ.
ಉಪವಾಸದ ನಿರ್ ನಿರ್ಣಯವನ್ನು ತೆಗೆದುಕೊಂಡ ನಂತರ ಕಾರ್ತಿಕೇಯ ದೇವರಿಗೆ ಬಟ್ಟೆ, ಸುಗಂಧ ಹೂವುಗಳು, ಆಭರಣಗಳು, ದೀಪ, ಧೂಪ ಮತ್ತು ನೈವೇದ್ಯಗಳನ್ನು ಅರ್ಪಿಸಿ. ಪೂಜೆಯ ಸಮಯದಲ್ಲಿ ಓ ಸ್ಕಂದ ಶಿವಾಯ ನಮಃ ಎಂಬ ಮಂತ್ರವನ್ನು ಮೂರು ಬಾರಿ ಜಪಿಸಿ. ಅಂತಿಮವಾಗಿ ಭಗವಾನ್ ಕಾರ್ತಿಕೇಯನ ಆರತಿಯನ್ನು ಮಾಡಿ ಮತ್ತು ಅವರ ಫೋಟೋ ಅಥವಾ ಪ್ರತಿಮೆಯನ್ನು ಮೂರು ಬಾರಿ ಪ್ರದಕ್ಷಿಣೆ ಹಾಕಿ. ಸ್ಕಂದ ಷಷ್ಠಿಯ ಉಪವಾಸದ ಮಹತ್ವ. ಪತಿ ಪತ್ನಿ ದಂಪತಿಗಳು ಸ್ಕಂದ ಷಷ್ಠಿ ವ್ರತವನ್ನು ಮನಪೂರ್ವಕವಾಗಿ ಆಚರಿಸಿದರೆ ಅವರಿಗೆ ಶೀಘ್ರದಲ್ಲಿ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಅದರಿಂದಲೇ ಮನೆಯಲ್ಲಿ ಸಂತಾನವಾಗದಿರುವವರು ಕಾರ್ತಿಕೇಯನನ್ನು ಪೂಜಿಸಬೇಕು ಎಂದು ಹೇಳಲಾಗುತ್ತದೆ. ಅಲ್ಲದೆ ಪ್ರತಿ ತಿಂಗಳು ಬರುವ ಸ್ಕಂದ ಷಷ್ಠಿಯ ದಿನದಂದು ಉಪವಾಸವನ್ನು ಆಚರಿಸಬೇಕು. ಈ ಕಾರಣದಿಂದಾಗಿ ಮಗುವಿನ ಅಳು ನಗು ಶೀಘ್ರದಲ್ಲೇ ಮನೆಯಲ್ಲಿ ಪ್ರತಿಧ್ವನಿಸುತ್ತದೆ. ಇದಲ್ಲದೆ ಮನೆಯಲ್ಲಿ ಸಂತೋಷ, ಸುಖ, ಶಾಂತಿ ಇರುತ್ತದೆ. ಈ ರೀತಿ ನೀವು ಸ್ಕಂದ ಷಷ್ಠಿಯ ದಿನ ಪೂಜೆ ಮಾಡಬೇಕಾಗುತ್ತದೆ. ಈ ವಿಡಿಯೋದಲ್ಲಿ ಹೇಳಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ, ಆಲೋಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.